ಇಂದು ನಮ್ಮ ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಡಬಲ್ ಧಮಾಕಾ ದಿನ ಅಂತ ಹೇಳಬೇಕು. ಮೊದಲೇ ಬೆಳಿಗ್ಗೆ ಸುದೀಪ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು. ಸಾಮಾನ್ಯವಾಗಿ Press Meet ಅಂದ್ರೆ ಸ್ವಲ್ಪ ಕ್ಯಾಶುಯಲ್, ಸ್ವಲ್ಪ ಸೀರಿಯಸ್ ಆಗಿರುತ್ತೆ. ಆದ್ರೆ ಇಂದು ಅಟ್ಮಾಸ್ಫಿಯರ್ ಸಂಪೂರ್ಣ ಬೇರೆ ಲೆವೆಲ್ ಇತ್ತು. ಯಾಕೆ ಅಂದ್ರೆ ಕೆಲವು ಗಂಟೆ ಹಿಂದೆ ಬಹಳ ದಿನಗಳಿಂದ ಎಲ್ಲರೂ ಕಾಯ್ತಿದ್ದ ಮಾರ್ಕ್ ಮೂವಿ ಟೀಸರ್ ಬಿಟ್ರು. ಫ್ಯಾನ್ಸ್ಗಳು ಕ್ರೇಜಿಯಾಗಿ ಕಾಯ್ತಿದ್ರು. ಒಮ್ಮೆ ರಿಲೀಸ್ ಆದ್ಮೇಲೆ ಮಗ, ಗೂಸ್ ಬಂಪ್ಸ್. ಟೀಸರ್ ಬಗ್ಗೆ ಸ್ವಲ್ಪ ಹೇಳಬೇಕು ಅಂದ್ರೆ, ಫಸ್ಟ್ ಫ್ರೇಮ್ನೆ entry, dark tone, mass look, camera work super. Dialogues ಜಾಸ್ತಿ ಇಲ್ವಾ, ಆದ್ರೆ ಆಟಿಟ್ಯೂಡ್ ಫುಲ್ ಇತ್ತು. ಮಗ, ಸುದೀಪ್ ವಾಯ್ಸ್ ಬಂದ್ರೆ ಒಂಥರ ಶಕ್ತಿ ಇರುತ್ತೆ ಅಲ್ವಾ? ಅದೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಜೊತೆಗೆ ಮಿಕ್ಸ್ ಆದ್ಮೇಲೆ ನೆಕ್ಸ್ಟ್ ಲೆವೆಲ್ ಎಕ್ಸೈಟ್ಮೆಂಟ್. ನಾನೇ ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ, ಟೀಸರ್ ನೋಡಿದ್ರೆ ಒಂದೇ ಮ್ಯಾಟರ್ ಕ್ಲಿಯರ್, ಮಾರ್ಕ್ ಒಂಥರ ಸ್ಟೈಲಿಶ್ ಆಕ್ಷನ್ ಎಂಟರ್ಟೈನರ್ ಆಗ್ಬೇಕು ಅಂತ ಕಾಣ್ತಾ ಇದೆ. ಈಗ ಸುದೀಪ್ ಅವರ ಹೊಸ ಲುಕ್ ಬಗ್ಗೆ. ಈ ಸಿನಿಮಾಗಾಗಿ curly hair style, rugged beard, intense eyes, fans literally love ಮಾಡ್ತಿದ್ದಾರೆ. Social media full trending, hashtags burst ಆಗಿದೆ. ನಮ್ಮ ಕಿಚ್ಚ ಯಾವಾಗ್ಲೂ ಹೊಸ ಲುಕ್ಸ್ ಟ್ರೈ ಮಾಡ್ತಾರೆ, ಆದ್ರೆ ಇದೊಂದು ಮಾಸ್ ಆಗಿ ತಟ್ಟಿದೆ. ಪಕ್ಕಾ ಪಾನ್ ಇಂಡಿಯಾ ಸ್ಟಾರ್ ವೈಬ್ ಕೊಡ್ತಿದೆ. ಮತ್ತೆ ಇದಕ್ಕೆ ಜೊತೆಗೆ ಇವತ್ತು ಅವರ ಹುಟ್ಟು